ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ವರ್ಷ ನಡೆಯುವಂಥ ಈ ಪ್ರಸ್ತುತ 5ನೇ ತರಗತಿಯಲ್ಲಿ ಯಾರು ಓದ್ತಾ ಇದ್ದಾರೆ ಅವ್ರಿಗೆ ಮುರಾರ್ಜಿ ದೇಸಾಯಿ ಮತ್ತು ಆದರ್ಶ ವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಮತ್ತು ಈ ವರ್ಷ ನಡೆಯುವಂಥ ನವೋದಯ ಪರೀಕ್ಷೆ ಜನವರಿ ಒಳಗಡೆ ಈ ಎಕ್ಸಾಮ್ಸ್ ಏನಾಗ್ತವಪ್ಪ ಅಂದ್ರೆ ನಡೀತವೆ. ಹಾಗಾದರೆ ಆ ಎಕ್ಸಾಮ್ಸ್ ಸಂಬಂಧಪಟ್ಟಂತೆ ಗಣಿತ ಲೆಕ್ಕಗಳನ್ನು ನಾವು ಯಾವ ಥರ ಸುಲಭವಾಗಿ ಬಿಡಿಸ್ಕೋಬೇಕು, ಯಾವ ಥರ ಗಣಿತ ಲೆಕ್ಕಗಳು ಬರ್ತಾವೆ ಅಂತೇಳಿ ಈಗಾಗಲೇ ಚಾಪ್ಟರ್ ವೈಸ್ನ ಕ್ಲಾಸಸ್ಗಳನ್ನ ಮಾಡಿದ್ದೀನಿ. ಅವೆಲ್ಲ ನಿಮ್ಮ ಪ್ಲೇಲಿಸ್ಟ್ನಲ್ಲಿ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ಆ ಮ್ಯಾಥ್ಸ್ ಕ್ಲಾಸಸ್ಗಳು ಏನಾಗ್ತವಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದರೆ ಇನ್ನು ಅದ್ರ ಮುಂದುವರೆದು ನಾವು ಏನನ್ನು ಡಿಸ್ಕಸ್ ಮಾಡೋಣಪ್ಪ ಅಂತಂತಂದಾಗ, ಇಲ್ಲಿ ಕ್ವಶನ್ ಪೇಪರ್ ಒಳಗಡೆ ನಾವು ಯಾವ ಥರ ಕ್ವಶನ್ಸ್ನ ಬಿಡಿಸ್ಕೋಬೇಕು ಅಂತೇಳಿ ಇವತ್ತಿನ ಕ್ಲಾಸ್ನಲ್ಲಿ ಬರೋ ಕ್ವಶನ್ ಪೇಪರ್ಗಳದಾವ, ಕ್ವಶನ್ ಪೇಪರ್ನ ಬಿಡಿಸ್ಕೊತಾ ಬರ್ತಿರ್ತೀನಿ. ಈ ಥರ ಮುರಾರ್ಜಿ ಮತ್ತು RMSಕ ಈ ಥರ ಕ್ವಶನ್ಸ್ಗಳನ್ನೇ ಬರ್ತಿರ್ತವೆ. ಬೇಕಾದ್ರೆ ಕ್ವಶನ್ ಪೇಪರ್ನ ಚೆಕ್ ಮಾಡಿ ನೋಡ್ರಿ. 87,321ರ ವಿಸ್ತಾರ ರೂಪವನ್ನು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ವಿಸ್ತಾರ ಅಂದರೆ ಎಕ್ಸ್ಪ್ಯಾಂಡೆಡ್ ಫಾರ್ಮ್ ಅಂತ ಹೇಳ್ಕೊತೀವಿ. ಆ ಎಕ್ಸ್ಪ್ಯಾಂಡೆಡ್ ಫಾರ್ಮ್ನ ಇಲ್ಲಿ ಫಸ್ಟ್ಗೆ ಬಿಡಿ 10, 100, 1000, 10,000 ಇದೆ. ಹಾಗಾದರೆ ಇದು 10,000 ಸ್ಥಾನಕ್ಕಿದೆಪ್ಪ ಅಂದರೆ ಇದು 80,000 ಆಯಿತು. ಹಾಗಾದರೆ ಕ್ವಶನ್ ಪೇಪರ್ದಾಗ 80,000 ಯಾವ್ದು ಇರ್ತೈತಿ ಅದನ್ನಿಂದ ಸ್ಟಾರ್ಟ್ ಆನ್ಸರ್ನ ಹುಡುಕ್ಬೇಕು ನಾವು. ಇಲ್ಲಿ ನೋಡ್ರಿ, ಬಿಡಿ 10, 100, 1000 ಒಂದನೇದಾಗ 8,000 ಐತಿ. ಹೀಗಾಗಿ ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ, ತೆಗೆದ್ಬಿಡ್ರಿ. ಮೂರನೇ ಆಪ್ಷನ್ಸ್ದಾಗ 8,000 ಇದೆ, ಇದು ಆಪ್ಷನ್ಸ್ ಆಗಲ್ಲ, ತೆಗೆದ್ಬಿಡ್ರಿ. ಇಲ್ಲಿ ಆಪ್ಷನ್ಸ್ ಡಿ ಒಳಗಡೆ 87,000 ಐತಿ, ಇದು ಆಗಕ್ಕೆ ಸಾಧ್ಯ ಇಲ್ಲ, ತೆಗೆದು ಹೋಗಿಬಿಡು. ಈಸಿಯಾಗಿ ನಾವು ಆನ್ಸರ್ನ ಗುರುತಿಸ್ಬಿಡ್ತೀವಿ. ಈಗ ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಅಂತ. ಹಾಗಾದ್ರೆ ಬಿನೂ ಕರೆಕ್ಟ್ ಅದಿಲ್ಲ ಅಂತ ಚೆಕ್ ಮಾಡಿರಿ. 80,000 ಅಂದ್ರೆ ಇದು 80,000 ಇದೆ. ನೆಕ್ಸ್ಟ್ 87 ಅಂದರೆ ಇದು 7,000 ಇರಬೇಕು, ಇದು 7,000 ಇದೆ. ಇದು ಬಿಡಿ 10 100 ಸ್ಥಾನಕ್ಕಂದ್ರೆ 3 ಅಂದ್ರೆ 300 ಆಯಿತು. ಬಿಡಿ 10 ಅಂತಂತಂದಾಗ ಇದು 20 ಆಯಿತು. ನೆಕ್ಸ್ಟ್ ಬಿಡಿ ಸ್ಥಾನ 1. ಹಾಗಾಗಿ ಸರಿಯಾಗಿ ಅದು ಮ್ಯಾಚ್ ಆಗಿದೆ. ಹಾಗಾಗಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ಇದು ಫಸ್ಟ್ ಕ್ವಶನ್ಸ್. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ಇದ್ರ ಒಳಗಡೆ ಇಲ್ಲಿ ಇನ್ನೊಂದು ಕೇಳಿದ್ದಾರೆ. ಕ್ವಶನ್ಸ್ ಏನಿದಾವೆ ನೋಡ್ರಪ್ಪ ಅಂದ್ರೆ, ಸುರೇಶ್ ಅವರ ಮಾಸಿಕ ವೇತನ 47,500 ರೂಪಾಯಿ, ಮಾಸಿಕ ವೆಚ್ಚ 39,500. ಹಾಗಾದರೆ ಉಳಿತಾಯ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾರೆ. ಅವನ ಪೇಮೆಂಟ್ ಎಷ್ಟಿದೆಯಪ್ಪ ಅಂತ ನೋಡಿದಾಗ ಟೋಟಲ್ ಆಗಿ 47,500 ರೂಪಾಯಿ ಆತನದು ಪೇಮೆಂಟ್ ಇದೆ. ಅವ ಮಾಸಿಕ ವೆಚ್ಚ ಅಂದ್ರೆ ಖರ್ಚು ಎಷ್ಟು ಮಾಡ್ತಾನಪ್ಪ ಅಂತಂತಂದಾಗ 39,500 ರೂಪಾಯಿ ಏನು ಮಾಡ್ತಾನಪ್ಪ ಅಂದ್ರೆ ಖರ್ಚು ಮಾಡ್ತಾನಂತ. ಹಾಗಾದರೆ ಉಳಿತಾಯ ಎಷ್ಟಪ್ಪ ಅಂದ್ರೆ ಇದ್ರ ಒಳಗಡೆ ಪೇಮೆಂಟ್ ಒಳಗಡೆ ಖರ್ಚು ಕಳೆದ್ಬಿಟ್ಟಪ್ಪ ಅಂದ್ರೆ ಉಳಿತಾಯ ಸಿಗ್ತದೆ. ಇಷ್ಟೇ ಸಿಂಪಲ್. ಇಲ್ಲಿ ನೋಡ್ರಿ, 0ಕ್ಕೆ 0, ಇದಕ್ಕೆ 0 0, 5ರಾಗ 5 ಕಳೆದ 0, ಇನ್ನು 17ರಾಗ 9ನ ಕಳಿಬೇಕು. ಇಲ್ಲಿ ನಿಮ್ಗೆ ಕೊನೆಯ ಆಪ್ಷನ್ಸ್ಗಳು 2 0 ಇರಬೇಕು, ಇಲ್ಲಿ ಸಾರಿ 3 0 ಇರಬೇಕು. ಇಲ್ಲಿ 2 0 ಅದಾವು, ಹೀಗಾಗಿ ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ 2 0 ಅದಾವು, ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಹೌದಾ? 47,500 ಒಳಗಡೆ ಇಲ್ಲಿ 2 0 ಅದಾವು, ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಇದು ರೈಟ್ ಆನ್ಸರ್ ಆಕೈತಿ. ಇದು ಚೆಕ್ ಮಾಡಿರಿ. 17ರಾಗ ಇಲ್ಲಿ 9ನ ಕಳಿಬೇಕು. 17ರಾಗ 9 ಕಳೆದ್ರೆ ಎಷ್ಟಪ್ಪ ಅಂದ್ರೆ 8 ಉಳಿತದೆ. ಹೌದಾ? ನೆಕ್ಸ್ಟ್.
ನಾಲ್ಕರಾಗ ಇದು ನಾಲ್ಕು ಕಳೆದ್ರೆ ಏನಪ್ಪ ಅಂದ್ರೆ 0 ಆಗ್ತದೆ. 8,000 ಉಳಿಬೇಕಿಲ್ಲಿ, ಹೌದಾ? 8,000 ರೂಪಾಯಿ ನಮಗೇನಾಗಬೇಕಪ್ಪ ಅಂತ ಇದು ರೈಟ್ ಆನ್ಸರ್ ಆಗ್ಬೇಕು. ಬಟ್ ಇಲ್ಲಿ ಎಲ್ಲಿ ಆಪ್ಷನ್ಸ್ ಒಳಗಡೆ 8,000 ಇಲ್ಲ, ಇದು ಬೈ ಮಿಸ್ಟೇಕ್ ಆಗಿ 18,000 ಆಗಿರ್ಬೇಕು. ನಾವು ಏನು ಮಾಡೋಣಪ್ಪ ಅಂತಂದಾಗ ಇದನ್ನು 8,000ನ ಮಾಡ್ಕೊಂಡು ಆಪ್ಷನ್ಸ್ ಒಂದು ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಬೇಕಾದ್ರೆ ಇದನ್ನು ನೀವು ಏನು ಮಾಡ್ರಪ್ಪ ಅಂದ್ರೆ ಇಲ್ಲಿ ಯಾವುದೇ ಆಪ್ಷನ್ಸ್ಗಳು ಮ್ಯಾಚ್ ಆಗಲಿಲ್ಲ, ಹಾಗಾದರೆ ಇದು ನಾವು ಟಿಕ್ ಹಾಕಿರ್ತೀವಿ 18,000 ಬರಂಗಿಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ಮ್ಯಾಗಿನ 47,500 ಐತಿ, ಇದು 39,500 ಐತಿ. ಹಾಗಾದರೆ 500 ಒಳಗಡೆ 500 ಕಳೆದ್ರಂತೂ 0 ಆಗಿರ್ತೈತೆ. ಇನ್ನು 39 ಹಿಡಿದು 47ಕ್ಕೆ ಎಷ್ಟು ಸಾವಿರ ಆಗ್ತದಪ್ಪ ಅಂದ್ರೆ 39 ಮ್ಯಾಗಿಂದ 7,000, ಇದು 1,000, ಟೋಟಲ್ ಆಗಿ 8,000 ಡಿಫ್ರೆನ್ಸ್ ಬರ್ತದೆ. ಹೀಗಾಗಿ ರೈಟ್ ಆನ್ಸರ್ 8,000. ಇಲ್ಲಿ ಆಪ್ಷನ್ಸ್ 18,000 ಆಗಿದೆ, ಇದು 8,000ನ ಮಾಡ್ಕೊಳ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಯಾವ ಥರ ಕೇಳಿದಾನೆ ಅಂತೇಳಿ ನೋಡ್ಕೋತ ಬರೋಮ್ರಿ. ಇದನ್ನು ಭಿನ್ನ ರಾಶಿ ಈಗಾಗಲೇ ಚಾಪ್ಟರ್ ಹೇಳಿದ್ದೀನಿ. 12ನೇ 5 ಇದನ್ನು ಭಿನ್ನ ರಾಶಿ ರೂಪದಲ್ಲಿ ಬರೆಯಿರಿ ಅಂತ ಕ್ವಶನ್ಸ್ ಇದೆ. 12ನೇ 5ನ ಭಿನ್ನ ರಾಶಿ ರೂಪದಲ್ಲಿ ನಾವು ಯಾವ ಥರ ಬರೀಬೇಕು? ಭಿನ್ನ ರಾಶಿ ರೂಪದಲ್ಲಿ ಬರೆಯೋದನ್ನು ಹೇಳಿದ್ದೀನಿ. 12ನೇ 5 ಅಂದ್ರೆ ಕೆಳಗಡೆ ಏನಿರ್ಬೇಕಪ್ಪ ಅಂದ್ರೆ 12 ಇರಬೇಕು. 12ನೇ 5 ಈ ಥರ ಎಲ್ಲಿದೆ ನೋಡ್ರಿ, ಇಲ್ಲಿ ಮ್ಯಾಗ 12 ಅದ, ಕೆಳಗಡೆ 5 ಅದ. ಹಾಗಾಗಿ ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. 12ನೇ 5 ಅಂದ್ರೆ ಮೇಲೆ 5 ಇದೆ, ಕೆಳಗಡೆ 12 ಇದೆ, ಹಾಗಾಗಿ ಇದು ರೈಟ್ ಆನ್ಸರ್ ಆಗ್ತದೆ. 12 is equal to ಇದು ಸಮ ಇಲ್ಲ. ಇನ್ನು 5 ಇಂಟು 12 ಅಂದ್ರೆ ಇದು 60 ಆಗ್ತದೆ, ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. 12ನೇ 5 ಅಂತಂತಂದಾಗ ಓದುವುದು ಹೇಳಿ ನಾ ಭಿನ್ನ ರಾಶಿ ರೂಪ 12ನೇ ಛೇದದಿಂದ ನಾವು ಓದಬೇಕಾಗ್ತದೆ. ಹಾಗಾಗಿ 12ನೇ 5. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡಿದಾಗ ಕೊಟ್ಟಿರುವ ಆಯ್ಕೆಗಳಲ್ಲಿ ವಿಶಾಲ ಕೋನಕ್ಕೆ ಒಂದು ಉದಾಹರಣೆ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಕೊಟ್ಟಿರುವ ಆಯ್ಕೆಗಳಲ್ಲಿ ವಿಶಾಲ ಕೋನಕ್ಕೆ ಉದಾಹರಣೆ ಯಾವುದು? ನೋಡ್ರಿ, ಒಂದೊಂದು ಆಪ್ಷನ್ಸ್ಗಳನ್ನು ನಾನು ತೆಗೆದು ಕೊಟ್ಟು ಬರ್ತೇನೆ. ಇಲ್ಲಿ 360 ಕೊಟ್ಟಿದ್ದಾರೆ, ಇದೊಂದು ಪೂರ್ಣ ಕೋನದ ಅಳತೆ, ಹೀಗಾಗಿ ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ, ಹೌದಾ? ವಿಶಾಲ ಕೋನ ಅಂದ್ರೇನು ನೀವು ಗೊತ್ತಿರ್ಲಿಕ್ಕಪ್ಪ ಆಪ್ಷನ್ಸ್ಗಳನ್ನು ಯಾವ ಥರ ತೆಗೆಯಬೇಕು. ಪೂರ್ಣ ಕೋನದ ಅಳತೆ 360 ಡಿಗ್ರಿ ಆಗಿರ್ತದೆ. ಇನ್ನು ಲಂಬ ಕೋನದ ಅಳತೆ ನಿಮ್ಗೆ ಗೊತ್ತಿರ್ತದೆ, ಇದನ್ನು ಲಂಬ ಕೋನ ತ್ರಿಭುಜ ಅಂತ ಕರಿತೀವಿ, ಅಥವಾ ಲಂಬ ಕೋನದ ಅಳತೆ 90 ಡಿಗ್ರಿ ಆಗಿರ್ತದೆ, ಹೀಗಾಗಿ ಇದು ಅಲ್ಲ. ಇನ್ನು ಲಘು ಕೋನದ ಅಳತೆ ಏನಾಗಿರ್ತದಪ್ಪ ಅಂದ್ರೆ 90 ಡಿಗ್ರಿಗಿಂತ ಕಡಿಮೆ ಆಗಿರ್ತದೆ. 90 ಡಿಗ್ರಿಗಿಂತ ಕಡಿಮೆ ಇರೋದು ಯಾವುದಪ್ಪ ಅಂದ್ರೆ 60. ಹೀಗಾಗಿ ಇದು ಕೂಡ ವಿಶಾಲ ಕೋನಕ್ಕೆ ಉದಾಹರಣೆ ಅಲ್ಲ, ಇದು ಲಘು ಕೋನಕ್ಕೆ ಉದಾಹರಣೆ ಆಗಿರ್ತದೆ. ನಮ್ಗೆ ಕೇಳಿದೀಗ ಹಾಗಾಗಿ ವಿಶಾಲ ಕೋನ, ವಿಶಾಲ ಕೋನ ಎಷ್ಟಪ್ಪ ಅಂದ್ರೆ 90 ಡಿಗ್ರಿಗಿಂತ ಜಾಸ್ತಿ, 180 ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಅದನ್ನು ವಿಶಾಲ ಕೋನ ಅಂತೇಳಿ ಕರಿತೀವಿ. ಹೀಗಾಗಿ 90 ಡಿಗ್ರಿಗಿಂತ ಜಾಸ್ತಿ ಇದೆ, 180ಕ್ಕಿಂತ ಕಡಿಮೆ ಇದೆ, 120 ಡಿಗ್ರಿ ಇದರ ಆನ್ಸರ್ ಆಗ್ತದೆ. Next questions.
ಇಲ್ಲಿ ಇನ್ನೊಂದು ಕ್ವಶನ್ಸ್ ಇದೆ ನೋಡ್ರಿ. ವೃತ್ತವನ್ನು ಕಾಗದ ಮೇಲೆ ಎಳೆಯಲು ಬಳಸುವ ಉಪಕರಣ ಯಾವುದು? ಒಂದು ವೃತ್ತವನ್ನು ತೆಗಿಬೇಕಪ್ಪ ಅಂದ್ರೆ ನಾವು ಯಾವುದ ಉಪಕರಣನ ಬಳಸ್ತೀವಿ ಕಾಗದ ಮೇಲೆ? ನೋಡ್ರಿ, ಅಳತೆ ಪಟ್ಟಿ. ಅಳತೆ ಪಟ್ಟಿಯಪ್ಪ ಅಂದ್ರೆ ಸ್ಕೇಲ್ನ ತೊಗೊಂಡು ನಾವು ವೃತ್ತ ಎಳೆಯಕ್ಕೆ ಸಾಧ್ಯ ಇಲ್ಲ, ಹೀಗಾಗಿ ಬರಂಗಿಲ್ಲ. ತ್ರಿಭುಜ ಪಟ್ಟಿ, ಮೂಮಲ್ಲಿ ಪಟ್ಟಿ ಅಂತೇಳಿ ಕೂಡ ಕರಿತೀವಿ. ಇದೊಂದು ತ್ರಿಭುಜ ಪಟ್ಟಿ ತೊಗೊಂಡು ವೃತ್ತನ ಎಳಿತೀವನ್ರಿ? ಇಲ್ಲ. ಕೋನ ಮಾಪಕ, ಯಾವುದೇ ಒಂದು ಡಿಗ್ರಿಯನ್ನು ಎಳಿಬೇಕಪ್ಪ ಅಂದ್ರೆ ನಾವು ಕೋನಗಳನ್ನು ಬಳಸ್ತೀವಿ. ಇಲ್ಲಿ ಕೋನ ಮಾಪಕನ ಬಳಸಲ್ಲ, ನಾವು ಕಂಪಾಸ್ ಕೈವಾರನ ಅಂತ ಬಳಸ್ತೀವಿ. ಕೈವಾರನ ತೆಗೆದುಕೊಂಡು ನಾವು ವೃತ್ತವನ್ನು ರಚನೆ ಮಾಡ್ತೀವಿ. ಆಯತಕ್ಕೆ ಎಷ್ಟು ಬಾಹುಗಳಿವೆ ಅಂತ ಕ್ವಶನ್ಸ್ ಇದೆ. ಆಯತಕ್ಕೆ ಎಷ್ಟು ಬಾಹುಗಳಿವೆ ಅಂತ ಕ್ವಶನ್ಸ್ನ ಕೇಳಿದಾಗ ಆಯತಕ್ಕೆ 4 ಬಾಹುಗಳಿವೆ ಅಂತ ಹೇಳ್ತೀವಿ ನಾವು. ಹಾಗಾದರೆ ಎಲ್ಲ ಬಾಹುಗಳು ಸಮ ಆಗಿದಾವ ಅಂತ ಕ್ವಶನ್ಸ್ ಕೇಳಿದಾಗ ಇಲ್ಲ ಅಂತ ಹೇಳ್ಬೇಕು. ಆಯತಕ್ಕ ಅಭಿಮುಖ ಬಾಹುಗಳು ಏನಾಗಿರ್ತವಪ್ಪ ಅಂದ್ರೆ ಸಮನಾಗಿರ್ತವೆ. ಈ ಬಾಹುಕ ಇದು ಸಮ ಆಗಿರ್ತದೆ, ಈ ಬಾಹುಕ ಇದು ಸಮನಾಗಿರ್ತದೆ. ಇಲ್ಲಿ 2 ಅಂತ ಕೊಟ್ಟಿದ್ದಾನೆ, 4, 6 ಮತ್ತು 3 ಅಲ್ಲ, ಹೀಗಾಗಿ 4 ಬಾಹುಗಳಿದ್ದಾವೆ. ಚೌಕಕ್ಕೆ ಎಷ್ಟು ಬಾಹುಗಳಿದಾವೆ ಅಂದ್ರೆ 4 ಬಾಹುಗಳಿದಾವೆ. ಎಲ್ಲ ಬಾಹುಗಳು ಏನಾಗಿರ್ತವಪ್ಪ ಅಂದ್ರೆ ಸಮನಾಗಿರ್ತವೆ. ಸಮಬಾಹು ತ್ರಿಭುಜದಲ್ಲಿ 3 ಬಾಹುಗಳಿವೆ, ಎಲ್ಲ ಬಾಹುಗಳು 60 ಡಿಗ್ರಿ ಸಮಾಗಿ ಹೊಂದಿರ್ತವೆ. ಈ ಥರ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ಅಂದ್ರೆ 1, 2, 3, 4 ಮತ್ತು 5ರ ಗುಣಲಬ್ಧ ಏನು ಅಂತ ಕ್ವಶನ್ಸ್ ಇದೆ. ಗುಣಲಬ್ಧ ಅಂತಂದಾಗ 1, 2, ನೆಕ್ಸ್ಟ್ 3 ಮತ್ತು 4 ಇಂಟು 5ರ ಗುಣಲಬ್ಧ ಏನು? 1 2 2, 2 3 6, 6 4 24, 24 5 120. ಹಾಗಾದರೆ ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ 120. ಇಲ್ಲಕಂದ್ರೆ 5 4 20, 20 3 60, 67 120, 121 120 ಆಗ್ತದೆ. ನೀವು ಯಾವ ಥರನಾದ್ರೂ ಗುಣಿಸ್ರಿ, ಗುಣಲಬ್ಧ ಅಂದ್ರೆ ಗುಣಿಸ್ಬೇಕು. Right answer 120. Next questions. ಇಲ್ಲಿ 77ನ್ನು 4ರಿಂದ ಭಾಗಿಸಿದಾಗ ಬರುವ ಶೇಷ. ಶೇಷ ಕಂಡುಹಿಡಿಬೇಕಪ್ಪ ಅಂದ್ರೆ ನೀವು ಭಾಗಾಕಾರನ ಮಾಡ್ಕೊತ ಬಿಡ್ಬೇಕು. ಎಷ್ಟನ್ನು ಭಾಗಿಸ್ಬೇಕಂತ ಹೇಳ್ತಾರೆ? 77ನ್ನ ಭಾಗಿಸ್ರಿ ಅಂತ ಹೇಳ್ತಾರೆ. ಎಷ್ಟರ್ಲೆ? 4ರಿಂದ ಭಾಗಿಸಿದಾಗ ನೋಡ್ರಿ, 4 ಒಂದ್ಲೆ 4, 7 4 ಹೋದ್ರೆ 3 ಉಳಿತದ. ನೆಕ್ಸ್ಟ್ ಮತ್ತು 4ಕ್ಕಿಂತ 3 ಸಣ್ಣದಾದಾಗ 7ನ ಇಳಿಸ್ಕೋತದೆ. 4 9 ಎಷ್ಟಪ್ಪ ಅಂದ್ರೆ 36, 37 36 ಹೋದ 1, ಶೇಷ ಎಷ್ಟು ಉಳಿತಲ್ಲಿ? 1 ಉಳಿತದೆ. ಒಂದು ಆಪ್ಷನ್ಸ್ ಏನಿದೆ? ಆಪ್ಷನ್ಸ್ ಬಿ ತಲ್ಲಿದೆ. ಆಪ್ಷನ್ಸ್ ಬಿ 1 ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, 11.20 ಅಂದರೆ 11:20 ಸಮಯ PM ಸಮನಾದ ಸಮಯ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾರೆ. ನೋಡ್ರಿ, 11:20 PM ಆಗ್ಯದ, ಅದಕ್ಕೆ ಸಮನಾದ ಸಮಯ ಯಾವುದು ಅಂತೇಳಿ ಕ್ವಶನ್ಸ್ನ ಕೇಳ್ತಾರೆ. 11:20ಕ್ಕೆ ಈ ಸದ್ ನೋಡ್ರಿ, 11:20ಕ್ಕೆ ಅಂತೇಳಿ ನೋಡ್ಕೊತ ಬಂದಾಗ ಅದಕ್ಕೆ ಸರಿ ಸಮಾನಾದಂಥ ಸಮಯ ಯಾವುದು ಅಂತೇಳಿ ನೋಡಿದಾಗ ಇಲ್ಲಿ 19:20 ಆಗಲ್ಲ. ಯಾಕಪ್ಪ ಅಂದ್ರೆ 13 ಅಂದ್ರೆ 1, ನೆಕ್ಸ್ಟ್ 23:20 ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಯಾಕಪ್ಪ ಅಂದ್ರೆ 23 ಅಂದ್ರೆ 11 ಗಂಟೆ, 11 ಗಂಟೆ, 24 ಗಂಟೆ ಅಂದ್ರೆ 12 ಗಂಟೆ ಆಗ್ತದೆ ಅದು. ಹಾಗಾದ್ರೆ ನಮಗೆ ಕೇಳಿದಿಲ್ಲಿ 11:20, 11:20 ಅಂದ್ರೆ 23 ಗಂಟೆ ಮ್ಯಾಗಿಂದು 20 ನಿಮಿಷ. ಇದು ನಿಮಿಷ ಅಂದ್ರೆ ಏನೂ ಚೇಂಜಸ್ ಆಗಲ್ಲ, ನಿಮಿಷ ಹೆಂಗೆ ಇರ್ತದೆ ಹಾಗೆ ಇರ್ತದೆ. ಆದರೆ ಈಗ 13 ಗಂಟೆ 20 ನಿಮಿಷ ಅಂತ ಏನಾದ್ರು ಕೊಟ್ಟಪ್ಪ ಅಂದ್ರೆ ಇದು ಸರಿ ಸಮಾನ ಟೈಮ್ ಏನಪ್ಪ ಅಂದ್ರೆ 1 ಗಂಟೆ 20 ನಿಮಿಷ ಅಂತ ಹೇಳ್ಬೇಕು. ಅಥವಾ 16:40 ಅಂತ ಕೊಟ್ಟಿದ್ರಪ್ಪ ಅಂತ ತಿಳ್ಕೊ. 16:40 ಕೊಟ್ಟಿದ್ನಪ್ಪ ಅಂದ್ರೆ ಸರಿ ಸಮಾದ ಸಮಯ ಯಾವುದು? 16 ಅಂದ್ರೆ ಎಷ್ಟಪ್ಪ ಅಂದ್ರೆ 4, 4:40. ಈ ಥರ ನಾವು ಇವನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಕಂಡುಹಿಡಿಬೇಕಾಗ್ತದೆ ರೈಲ್ವೆ ಸಮಯಗಳನ್ನು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡಿದಾಗ 1, 4, 9, 16, 25, ನೆಕ್ಸ್ಟ್ ಇವುಗಳ ಮೊತ್ತ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಈ ಥರ ಇವೆಲ್ಲ ಎಂಥ ಸಂಖ್ಯೆಗಳು ಅಂತ ನೋಡ್ಕೊತ ಬಂದಾಗ 1 ವರ್ಗ ಸಂಖ್ಯೆ, 2 ವರ್ಗ ಸಂಖ್ಯೆ, 3 ವರ್ಗ ಸಂಖ್ಯೆ, 4 ವರ್ಗ ಸಂಖ್ಯೆ, 5 ವರ್ಗ ಸಂಖ್ಯೆ, ಇವುಗಳ ಮೊತ್ತ ಕಂಡುಹಿಡೀರಿ ಅಂತ ಕ್ವಶನ್ಸ್ ಅಂತ ಬರ್ತಪ್ಪ ಅಂದ್ರೆ ನೀವೇನು ಮಾಡಕಪ್ಪ ಅಂದ್ರೆ ಇವುಗಳ ಮೊತ್ತ ಅಂತ ಬಂದಾಗ ನೀವು ಕೂಡಿಸ್ಕೊತ ಹೋಗ್ತೀರಿ. 25, 16, 9, 4, ನೆಕ್ಸ್ಟ್ ಒಂದನ್ನ ಈ ಥರ ಕೂಡಿಸ್ಕೊತ ಹೋದ್ರೆ ಲೇಟ್ ಆಗ್ತದೆ. ಇವು ಟೋಟಲ್ ಎಷ್ಟು ಅದಾವ ನೋಡ್ರಿ, 1, 2, 3, 4, 5. 5 ಅದಾವಪ್ಪ ಅಂದ್ರೆ ನೀವೇನು ಮಾಡಕಪ್ಪ ಅಂದ್ರೆ ಐದರ ವರ್ಗ, ಸಾರಿ, ಇವಕ್ಕನ್ನ ಸೀರಿಯಲ್ ಹಾಕಿ ಕೊಟ್ಟಾರಲ್ಲ ಇಲ್ಲಿ, ಐದರ ವರ್ಗ ಎಷ್ಟಪ್ಪ ಅಂದ್ರೆ 25 ಅಂತ ತಗೋತೀವಿ ನಾವು. ಆದ್ರೆ ಇಲ್ಲಿ ವರ್ಗ ಸಂಖ್ಯೆಗಳು ಏನಾದರೂ ಕಂಟಿನ್ಯೂಸ್ ಆಗಿ ಕೊಟ್ಟಿದ್ರಪ್ಪ ಅಂದ್ರೆ ನಾವು ಏನು ಮಾಡ್ಬೇಕಪ್ಪ ಅಂತಂತಂದಾಗ ಇವಕ್ಕನ್ನ ಕೂಡಿಸ್ಕೋತಾ ಹೋಗ್ಬೇಕಾಗ್ತದೆ. ಇಲ್ಲಿ ಓಕೆ, ಅದನ್ನು ಈ ಸದ್ಯ ಸಾರಿ 1, 3, 5, 7, ನೆಕ್ಸ್ಟ್ 9 ಈ ಥರ ಬೆಸ ಸಂಖ್ಯೆಗಳು ಕಂಟಿನ್ಯೂ ಆಗಿ ಕೊಟ್ಟಿದ್ರಪ್ಪ ಅಂದ್ರೆ ಅವು ಎಷ್ಟು ಅದಾವು ಎನಿಸ್ಕೇಶನ್ ಅದನ್ನು ವರ್ಗ ಸಂಖ್ಯೆ ಬರೀಬೇಕಾಗಿತ್ತು, ಅದು ಇದು ವರ್ಕೌಟ್ ಆಗ್ತದೆ. ಬಟ್ ಇಲ್ಲಿ ವರ್ಗ ಸಂಖ್ಯೆಗಳನ್ನು ಕೊಟ್ಟಾಗ ಸಲುವಾಗಿ 9 1 ಎಷ್ಟಪ್ಪ ಅಂದ್ರೆ 10 ಆಯಿತು, 16 1 4 ಎಷ್ಟಾಯ್ತಪ್ಪ ಅಂದ್ರೆ 20 ಆಯಿತು. ನೆಕ್ಸ್ಟ್ 25 ಇದೆ, 25ನ ಇದಕ್ಕೆ ಕೂಡಿಸಿದ್ರೆ ಎಷ್ಟಾಗ್ತೈತೆ ನೋಡ್ರಿ, 5ಕ್ಕೆ 5, 2 2 4 1 5, 55 ಆಗ್ತದೆ. ಹಾಗಾದರೆ 55 ಎಲ್ಲೈತಿ ಆಪ್ಷನ್ಸ್ ಡಿ ಆಗದ, D is the right answer. ಇದು ಏನಪ್ಪ ಅಂದ್ರೆ ಕ್ರಮಾನುಗತ ವರ್ಗ ಸಂಖ್ಯೆಗಳು ಅಥವಾ ಬೆಸ ಸಂಖ್ಯೆಗಳು ಏನಾದರೂ ಈ ಥರ ಬಂದಿದ್ವಪ್ಪ ಅಂದ್ರೆ ಅವು ಎಷ್ಟು ಅದಾವು ಎನಿಸ್ಬೇಕು ನೋಡ್ರಿ. 1 2 3 4 5 ಅದಾವ, ಐದರ ವರ್ಗ ಎಷ್ಟಪ್ಪ ಅಂದ್ರೆ 25. ಇವಕ್ಕೊಂದು ಕೂಡಿಸ್ಬೇಕಾದ್ರೆ 25 ಬರ್ತೈತೆ ನೋಡ್ರಿ. ನೋಡ್ರಿ 9 1 10, 9 1 10, 7 5 12, 12 1 3 ಎಷ್ಟಪ್ಪ ಅಂದ್ರೆ 15, 5ಕ್ಕೆ 5 1 1 2, 25 ಬಂತ. ಕ್ರಮಾನುಗತ ಬೆಸ ಸಂಖ್ಯೆಗಳನ್ನು ಕೂಡಿಸ್ಬೇಕಪ್ಪ ಅಂದ್ರೆ ಇವು ಎಷ್ಟು ಅದಾವ ಎನಿಸಿ ಅದ್ರ ವರ್ಗ ಸಂಖ್ಯೆ ಬಂದ್ರೆ ಈ ಥರ ಆಗ್ತದೆ. ಒಂದು ವೇಳೆ ವರ್ಗ ಸಂಖ್ಯೆಗಳನ್ನು ಕೇಳಿದಾಗ ಈ ಥರ ಬರೆದು ಕೂಡಿಸ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್.
39714 ಅಂಕಿಗಳನ್ನು ಬಳಸಿ 5 ಅಂಕಿಯ ಕನಿಷ್ಠ ಸಂಖ್ಯೆಯನ್ನು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಕನಿಷ್ಠ ಸಂಖ್ಯೆಯನ್ನು ಬರೀಬೇಕು, 5 ಅಂಕಿಗಳ ಕನಿಷ್ಠ ಸಂಖ್ಯೆಯನ್ನು ಬರೀರಿ ಅಂತ ಹೇಳಿದಾಗ ಇದು ಒಳಗಡೆ 5 ಅಂಕಿಯ ಕನಿಷ್ಠ ಸಂಖ್ಯೆ ಅದ್ರ ಒಳಗಡೆ 5 ಅಂಕಿ ಒಳಗೆ ಸಣ್ಣ ನಂಬರ್ ಯಾವುದು? ಫಸ್ಟಿಗೆ 1, ಫಸ್ಟಿಗೆ 1 ಬರೀರಿ. 1 ಆದಮೇಲೆ 3, 3 ಆದಮೇಲೆ 4, 4 ಆದಮೇಲೆ 7, 7 ಆದಮೇಲೆ 9. ಈ ಥರ ಆಪ್ಷನ್ಸ್ ಎಲ್ಲಕ್ಕೆ ಹುಡುಕ್ರಿ. ಇಲ್ಲಿ 9 ಇದೆ, ದೊಡ್ಡ ಸಂಖ್ಯೆ ಆಗ್ತದೆ ಇದು. ಇದು 3 9 ಇದೆ. ನೆಕ್ಸ್ಟ್ 1 4 1 4 ಇದೆ, ಇದು ಅಲ್ಲ. 1 3 4 7 9. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದು ಕನಿಷ್ಠ ಸಂಖ್ಯೆ ಆಗ್ತದೆ. ಕನಿಷ್ಠ ಸಂಖ್ಯೆ ಅಂತಂತ ಅಂದಾಗ ಸಣ್ಣ ನಂಬರ್ಲಿಂದ ನಾವು ಬರೀಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, 28,362 ಪ್ಲಸ್ 47,148 ಸಂಖ್ಯೆಗಳ ಮೊತ್ತವನ್ನು 10,000 ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಇಲ್ಲಿ ನೋಡ್ರಿ, ಮೊದಲ ಮೊತ್ತವನ್ನು ಕೂಡಿಸ್ರಿ. 28,362, ನೆಕ್ಸ್ಟ್ 47,148, ಇದನ್ನು ಕೂಡಿಸ್ರಿ. 8 2 ಎಷ್ಟಪ್ಪ ಅಂದ್ರೆ 10, 6 4 10 1 11, 3 1 4 1 5, 8 7 7 14, 14 1 15 ಆಗ್ತದೆ. 4 2 6 6 1 7 ಆಗ್ತದೆ. 75,519. ಈ 75,510ನ್ನು ಎಷ್ಟು ಸ್ಥಾನ, ಸಾವಿರ ಸ್ಥಾನ ಕೇಳ್ಯಾರ ನೋಡ್ರಿ, 10,000 ಸ್ಥಾನಕ್ಕೆ. 10,000 ಸ್ಥಾನಕ್ಕೆ ಅಂದಾಜಿಸ್ರಿ ಅಂತ ಹೇಳಿದಾರಪ್ಪ ಅಂದ್ರೆ ನೋಡ್ರಿ, ಬಿಡಿ 10 100 ಸಾವಿರ ಸ್ಥಾನ, ಇದು 10,000 ಸ್ಥಾನ. 10,000 ಸ್ಥಾನಕ್ಕೆ ಅಂದಾಜಿಸ್ಬೇಕಪ್ಪ ಅಂದ್ರೆ ಅದರ ಹಿಂದಿನ ಸ್ಥಾನನ ನೋಡ್ಬೇಕು. ಅದರ ಹಿಂದಿನ ಸ್ಥಾನ ಏನಿದೆ, 5ಕ್ಕಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಇಲ್ಲಿ 10,000 ಸ್ಥಾನ ಏನಾಗಂಗಿಲ್ಲಪ್ಪ ಅಂದ್ರೆ 7 ಇತ್ತಪ್ಪ ಅಂದ್ರೆ 7 ಆಗಿ ಉಳಿತದೆ. ಒಂದು ವೇಳೆ 5 5ಕ್ಕಿಂತ ಮೇಲೆ ಇತ್ತಪ್ಪ ಅಂದ್ರೆ ಈ 7ಕ್ಕೆ ಒಂದು ಸಂಖ್ಯೆ ಏನಾಗ್ತದಪ್ಪ ಅಂದ್ರೆ ಕೂಡ್ತದೆ, ಉಳಿದೆಲ್ಲವೂ ಏನಾಗ್ತವಪ್ಪ ಅಂದ್ರೆ 0 ಆಗಿ ಬದಲಾಗ್ತವೆ. ಹಾಗಾದ್ರೆ ಇದು 80,000 ಆಯ್ತು. 80,000 ಆಪ್ಷನ್ಸ್ ಐತಿ, ಐತಲ್ಲ ಆಪ್ಷನ್ ಸಿದಾಗ. ಹಾಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇಷ್ಟೇ. ಇದು ಮಾನಸಿಕ ಗಣಿತ ಅಂತ ಬರ್ತದೆ, ಅದ್ರ ಒಳಗಡೆ ಕೇಳುವಂಥ ಒಂದು ಪ್ರಶ್ನೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ 2050 ಪೈಸೆಗಳನ್ನು ದಶಮಾಂಶ ಭಿನ್ನ ರಾಶಿಯಲ್ಲಿ ಬರೆಯಿರಿ ಅಂತ ಕ್ವಶನ್ಸ್ ಕೇಳಿದಾನೆ. ದಶಮಾಂಶ ಭಿನ್ನ ರಾಶಿ ಬರೆಯೋದನ್ನ ಈಗಾಗಲೇ ಹೇಳಿದ್ದೀನಿ. 2050 ಪೈಸೆ ಇದನ್ನು ಸುಮ್ಮ ಬರೀಬೇಕಂದ್ರೆ 2050 ಬರ್ಕಂತ ಇದನ್ನ ದಶಮಾಂಶ ಭಿನ್ನ ರಾಶಿಯಲ್ಲಿ ಬರೆಯಿರಿ ಅಂತ ಕೊಟ್ಟಾಗ ಒಂದು ರೂಪಾಯಿ ಅಂದ್ರೆ ಎಷ್ಟು ಪೈಸೆ ಆಗಿರ್ತದೆ? 100 ಪೈಸೆ ಆಗಿರ್ತದೆ. ಹಾಗಾದ್ರೆ 100 ಸ್ಥಾನಕ್ಕೆ ಪಾಯಿಂಟ್ ಕೊಟ್ಟು ಬಿಡೋಕಷ್ಟೇ. ಬಿಡಿ 10 100 ಸ್ಥಾನಕ್ಕೆ ನಾನು ಏನು ಪಾಯಿಂಟ್ ಕೊಟ್ಟನಾಗ 20 ರೂಪಾಯಿ 50 ಪೈಸೆ ಆಕೈತಿದು. ಈ ಥರ ಇರುವಂಥ ಆಪ್ಷನ್ಸ್ ಎಲ್ಲಿದೆ ನೋಡ್ರಿ, 20 ರೂಪಾಯಿ 50 ಪೈಸೆ. ರೈಟ್ ಆನ್ಸರ್ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಆಗ್ತದೆ. ಈಗ 10 ರೂಪಾಯಿ 75 ಪೈಸೆಗಳನ್ನು ಪೈಸೆಗಳಲ್ಲಿ ಸೂಚಿಸ್ರಿ ಅಂತ ಕ್ವಶನ್ಸ್ನ ಕೇಳ್ತಾರೆ. ಎಷ್ಟದು? 10 ರೂಪಾಯಿ 75ಗಳನ್ನು ಪೈಸೆಗಳಲ್ಲಿ ಸೂಚಿಸಿರಿ ಅಂತ ಹೇಳಿದ್ದಾರೆ. ಹಾಗಾದರೆ ಇದನ್ನು ನಾವು ಯಾವ ಥರ ಬರೀಬೇಕು? 7500 ಪೈಸೆಗಳದ, ಇದು ಸಂಬಂಧ ಇಲ್ಲ. ಇಲ್ಲಿ ಬಿಡಿ 10, 100, 1000, 10,000, 10,075 ಪೈಸೆ ಐತಿ, ಇದು ಅಲ್ಲ. ಇದು ಬರೀ 175 ಪೈಸೆ ಐತಿ, ಇದು ಅಲ್ಲ. ಇಲ್ಲಿ ಪಾಯಿಂಟನ್ನು ತೆಗೆದ ಕಿಶ ಮುಂದೆ ಪೈಸೆ ಬರಬಿಡ್ಬೇಕು. ಇಲ್ಲಿ 10.7 ಐತೆ, 10 ಪಾಯಿಂಟ್ ತೆಗೆದು 7 ಪೈಸೆ ಬರ್ಬಿಡ್ರಿ, ಅಂದರೆ 1075 ಪೈಸೆಗಳು. ಹೀಗಾಗಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ 1075 ಪೈಸೆಗಳು ಆಗ್ತದೆ. ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಏನು ಕೇಳಿದ್ದಾರೆ ನೋಡ್ರಿ, ಭಾಳ ಸಿಂಪಲ್ ಕ್ವಶನ್ಸು. ಗಾತ್ರದ ದೊಡ್ಡ ಆದರ್ಶಮಾನವನ್ನು ಚಿಕ್ಕ ಆದರ್ಶಮಾನಕ್ಕೆ ಪರಿವರ್ತಿಸುವಾಗ ನಾವು ಏನು ಮಾಡಬೇಕು? ಗುಣಿಸ್ಬೇಕಾ? ಇಲ್ಲ, ಸಣ್ಣದ ದೊಡ್ಡ ಮಾಡ್ಕೊತ ಹೋಗ್ಬೇಕಪ್ಪ ಅಂದ್ರೆ ಗುಣಿಸ್ಬೇಕು ನಾವು. ಆದ್ರೆ ಇಲ್ಲಿ ಗಾತ್ರದ ದೊಡ್ಡ ಆದರ್ಶಮಾನ ಚಿಕ್ಕ ಆದರ್ಶಮಾನಕ್ಕಪ್ಪ ಅಂದ್ರೆ ಗುಣಿಸ್ಬಾರ್ದು. ಏನು ಮಾಡಬೇಕಪ್ಪ ಅಂದ್ರೆ ಭಾಗಿಸಬೇಕು. ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ಸ್ ಬಿ, ಕಳಿಬೇಕಲ್ಲ ಕೂಡಿಸ್ಬೇಕಲ್ಲ. ಹಾಗಾದ್ರೆ ದೊಡ್ಡ ಆದರ್ಶಮಾನನ ನಾವು ಚಿಕ್ಕದಾಗಿ ಮಾಡ್ಬೇಕಾಗಿರ್ತದೆ. ಸರ್ ಒಂದೇನೋ ದೊಡ್ಡ ನಂಬರ್ ಇರ್ತದಪ್ಪ 100, ಇದನ್ನ ಸಣ್ಣದು ಮಾಡ್ಬೇಕಪ್ಪ ಅಂದ್ರೆ ಇದನ್ನ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಭಾಗ ಮಾಡ್ತೇವೆ ಅಥವಾ ಅರ್ಧ ಮಾಡ್ತೀವಿ. ಹೀಗಾಗಿ ಸಣ್ಣ ಮಾನಕ್ಕೆ ಇಳಿಸ್ಬೇಕಪ್ಪ ಅಂದ್ರೆ ನಾವು ಅದನ್ನು ಭಾಗಿಸ್ತೀವಿ. ನೆಕ್ಸ್ಟ್, ಆಯತಘನದಲ್ಲಿರುವ ಶೃಂಗಗಳ ಸಂಖ್ಯೆ ಎಷ್ಟು? ಈ ಕ್ವಶನ್ಸ್ನ ನೀವು ಏನು ಮಾಡಬೇಕಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ಬೇಕು. ಯಾಕಪ್ಪ ಅಂದ್ರೆ ಇದನ್ನು ಕ್ವಶನ್ ಪೇಪರ್ದಾಗ ಕೇಳಿ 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 ಕ್ವಶನ್ಸ್ಗೆ ಏನಾಗ್ಯದಪ್ಪ ಅಂದ್ರೆ ಬೇಸರ ಹೋಗಿದೆ. ಅಷ್ಟೊಂದು ಸಲ ಏನು ಮಾಡಿದಾರಪ್ಪ ಅಂದ್ರೆ ಇದನ್ನು ಕೇಳಿದ್ದಾರೆ. ನಿಮಗೆ 3 ಆಯಾಮದ ಆಕೃತಿಗಳು ಅಂತೇಳಿ ಒಂದು ಪಾಠ ಇದೆ. ಅದ್ರ ಒಳಗಡೆ ಏನೇನು ಕೇಳ್ತಾನಪ್ಪ ಅಂತಂದಾಗ ಆಯತಘನದಲ್ಲಿರುವ ಶೃಂಗಗಳ ಸಂಖ್ಯೆ ಕೇಳ್ತಾನೆ, ಮುಖಗಳ ಸಂಖ್ಯೆ ಕೇಳ್ತಾನೆ. ಮುಖಗಳ ಸಂಖ್ಯೆ 6, ಶೃಂಗಗಳ ಸಂಖ್ಯೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಅಂಚುಗಳ ಸಂಖ್ಯೆನೂ ಕೂಡ ಕೇಳ್ತಿರ್ತಾನೆ. ಶೃಂಗಗಳ ಸಂಖ್ಯೆ, ಸಾರಿ, ಫಸ್ಟಿಗೆ ಮುಖಗಳು, ಶೃಂಗಗಳು, ಅಂಚುಗಳು. ಆಯತಘನದ್ದು ನೆನಪಿಟ್ಕೋಬೇಕು, ಚೌಕಘನದ್ದು ಕೂಡ ನೆನಪಿಟ್ಕೋಬೇಕು, ಎರಡೂ ಸೇಮ್ ಬರ್ತವೆ. ಇನ್ನು ಶಂಕುವಿನಲ್ಲಿ ಎಷ್ಟು ಆಯತಘನಗಳು ಕಂಡು ಬರ್ತವೆ ಅಥವಾ ಮುಖಗಳು ಕಂಡು ಬರ್ತವೆ ಅಥವಾ ಶೃಂಗಗಳು ಕಂಡು ಬರ್ತವೆ, ಅಂಚುಗಳು ಕಂಡು ಬರ್ತವೆ, ಅದಕ್ಕೊಂದು ಹಿಂದೆ ಒಂದು ಟೇಬಲ್ ಕೊಟ್ಟಿದ್ದಾನೆ ನಿಮ್ಗೆ. ಆ ಟೇಬಲ್ ನೆನಪಿಟ್ಕೊಂಡ್ರಪ್ಪ ಅಂದ್ರೆ ಒಂದು ಕ್ವಶನ್ಸ್ ಅಂತೂ ಫಿಕ್ಸ್. ಕ್ವಶನ್ ಪೇಪರ್ದಾಗ ತೆಗೆದು ನೋಡ್ರಿ, ಎಲ್ಲವಕ್ಕೂ ಏನದಪ್ಪ ಅಂದ್ರೆ ಈ ಕ್ವಶನ್ಸ್ನ ಕೇಳ್ಕೊತಾ ಬಂದಿದ್ದಾನೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಈ ಕೆಳಗಿನವುಗಳಲ್ಲಿ ವರ್ಗ ಸಂಖ್ಯೆ ಅಲ್ಲದನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಇಲ್ಲಿ ನೋಡ್ರಿ, ಇದು 9 3 ವರ್ಗ, ಹೀಗಾಗಿ ಇದು ಸರಿ ಇದೆ. 149 ಇದು ಯಾವುದೇ ವರ್ಗ ಸಂಖ್ಯೆ ಅಲ್ಲ, ಹೀಗಾಗಿ ಇದು ಅಲ್ಲ. 121 ಇದು 11 ವರ್ಗ ಸಂಖ್ಯೆ, 12 ವರ್ಗ 144. ಹಾಗಾದ್ರೆ 149 ಇದು ಯಾವುದೇ ವರ್ಗ ಸಂಖ್ಯೆ ಅಲ್ಲ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಸೊನ್ನೆಯನ್ನು ಕಂಡುಹಿಡಿದವರು ಯಾರು? ಸೊನ್ನೆಯನ್ನು ಕಂಡುಹಿಡಿದವರು ನಮಗೆ ಸಾಕಷ್ಟು ಸಲ ಇದನ್ನು ಕ್ವಶನ್ಸ್ನ ಕೇಳಿದಾನೆ. ಸೊನ್ನೆಯನ್ನು ಕಂಡುಹಿಡಿದವರು ಭಾರತೀಯರು, ಅಂದರೆ ಇಂಡಿಯಾದವರು.
ಈ ಥರ ನಾವು ನೆನಪಿಟ್ಕೋತೀವಿ. ಹಾಗಾದರೆ 1ರಿಂದ 50ರ ಒಳಗಿನ ವರ್ಗ ಸಂಖ್ಯೆಗಳ ಮೊತ್ತ ಎಷ್ಟು? 1ರಿಂದ 50ರ ಒಳಗಿನ ವರ್ಗ ಸಂಖ್ಯೆಗಳ ಮೊತ್ತ ಅಂದರೆ ಒಂದರ ವರ್ಗ 1, ಎರಡರ ವರ್ಗ 4, ಮೂರರ ವರ್ಗ 9, ನಾಲ್ಕರ ವರ್ಗ 16, ಐದರ ವರ್ಗ 25, ಆರರ ವರ್ಗ 36, ಏಳರ ವರ್ಗ 49. 50ರ ಒಳಗಿನ ವರ್ಗ ಸಂಖ್ಯೆಗಳ ಮೊತ್ತ ಅಂತ ಕೇಳಿದಾಗ ಇಲ್ಲಿ ನೋಡ್ರಿ, ಇದು 100 ಅಂತೂ ಆಗಲ್ಲ, 100ಕ್ಕಿಂತ ಏನಾಗ್ತಪ್ಪ ಅಂದ್ರೆ ಜಾಸ್ತಿ ಆಗ್ತದೆ. 1 2 3 4 5 6 7 ಇದ್ದಾವೆ. ಹಾಗಾದರೆ ಇವಕ್ಕನ್ನ ಕೂಡಿಸ್ಕೊತ ಬಂದಾಗ ನಮಗೆ ಸುಲಭವಾಗಿ ನೋಡ್ರಿ 9 1 10. ಓಕೆ, ಇವಕ್ಕನ್ನ ಸಪ್ರೇಟಾಗಿ ಬರ್ಕೊಂಬಿಡ್ರಿ, ಇಲ್ಲಕ್ಕ ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಈ ಥರ ಕೂಡಿಸ್ಕೋಬೇಕಾಗ್ತದೆ. 9 1 10 ಇವು ಎರಡು ಮುಗಿದು ಈಗ. ನೆಕ್ಸ್ಟ್ 36 1 4 ಎರಡು ಕೂಡಿಸಿದ್ರೆ 40 ಆಯಿತು. ಇದ್ರದ್ದು ಕತಿ ಮುಗಿದು. ನಾ ಯಾವ್ಯಾವ ಟಿಕ್ ಮಾಡ್ತೀನಿ ಅವಕ್ಕೊಂಡು ಬಿಟ್ಟು ಬಿಡೋಕೆ. 36 4. ನೆಕ್ಸ್ಟ್ ನಾ 25 ಅಂದ್ರೆ 5 4 9 2 1 3 39 ಆಯಿತು. ಹೌದಾ? 2 1 3 39 ಆಯಿತು. ನೆಕ್ಸ್ಟ್ ಎಷ್ಟಪ್ಪ ಅಂದ್ರೆ ಇಲ್ಲಿ 49 ಒಂದು ಉಳಿತೀನಿ. ಇವೆಲ್ಲ ಹೋದು 49 ಕೂಡಿಸ್ರಿ ನೋಡ್ರಿ. 9 9 ಎಷ್ಟಪ್ಪ ಅಂದ್ರೆ 18, 9 9 18, ಲಾಸ್ಟಿಗೆ 18 ಇರಬೇಕು. ಇಲ್ಲಿ ಲಾಸ್ಟಿಗೆ 18 ಇರುವಂಥ ಆಪ್ಷನ್ಸ್ ಇಲ್ಲಲ್ಲ. ನೆಕ್ಸ್ಟ್ 4 1 5 5 3 8 8 4 12, 12 1 3 13, 138 ಆಯ್ತಲ್ಲ ಇದು. 1ರಿಂದ 50ರ ಒಳಗಿನ ವರ್ಗ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾಗ ಇಲ್ಲಿ ನೋಡ್ರಿ, ನಾವೆಲ್ಲ ಕೂಡಿಸಿದ್ದೇವೆ ನೋಡ್ರಿ. ಹಾಂ, ಸಾರಿ, ಇಲ್ಲಿ 16 ಮಾಡಿಬಿಡ್ತೀನಿ, 14 ಅಲ್ಲ 16 ಇದು, 16 ಇದು. ನಾಲ್ಕರ ವರ್ಗ ಎಷ್ಟಪ್ಪ ಅಂದ್ರೆ 16. ಹಾಗಾದರೆ ಇನ್ನು ನಾನು ಇಲ್ಲಿ ಏನು ಸೇರಿಸ್ಬೇಕಪ್ಪ ಅಂದ್ರೆ 2 ಸೇರಿಸ್ಬೇಕು. ಇಲ್ಲಿ ಎರಡೇ ಸೇರಿಸಿದ್ದೀನಿ, ಇನ್ನು 2 ಸೇರಿಸಿದ್ರೆ 138, 1 2 ಸೇರಿಸಿದ್ರೆ 140 ಆಗ್ತದೆ. ಆಪ್ಷನ್ಸ್ ಬಿ ಐತಲ್ಲ, ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಬಿ ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ 1ರ ವರ್ಗ, 2ರ ವರ್ಗ, 3 ವರ್ಗ, 4ರ ವರ್ಗ 14 ಬರೆದು ಗೊತ್ತಿದೆ. ಅಲ್ಲಿ 2 ಕಡಿಮೆ ಆಯಿತು, ಹೀಗಾಗಿ ಇಲ್ಲಿ 2 ಹೆಚ್ಚಿಗೆ ಮಾಡಿದ್ದೀನಿ, 14 ಬರೆದಿದ್ದೆ, 2 ಕಡಿಮೆ ಇತ್ತು, 16, 4ರ ವರ್ಗ 16, 16 ಬರೆದ್ರೆ 140 ಆಗ್ತದೆ. ಈ ಥರ ಈ 20 ಕ್ವಶನ್ಸ್ಗಳನ್ನ ಏನು ಮಾಡ್ತಿರ್ತಾನಪ್ಪ ಅಂದ್ರೆ ನಿಮ್ಗೆ ಎಕ್ಸಾಮ್ಸ್ನಲ್ಲಿ ಕೇಳ್ತಿರ್ತಾನೆ. ಇದೇ ಪ್ಯಾಟರ್ನ್ ಆಧಾರದ ಮೇಲೆ ಕ್ವಶನ್ಸ್ಗಳು ಬರ್ತಿರ್ತಾವೆ. ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲವೂ ಸಿಂಪಲ್ ಆಗಿನೇ ಏನು ಮಾಡ್ತೀನಪ್ಪ ಅಂದ್ರೆ ಕ್ವಶನ್ ಪೇಪರ್ಗಳನ್ನ ಬಿಡಿಸಿದ್ದೀನಿ. ಇನ್ನೂ ಸಾಕಷ್ಟು ಚಾಪ್ಟರ್ ವೈಸ್ ಕ್ಲಾಸಸ್ಗಳನ್ನ ಹೇಳ್ತೀನಿ, ಅವಕ್ಕೂ ನೋಡ್ಕೊಳ್ರಿ, ನಿಮ್ಗೆ ಎಕ್ಸಾಮ್ಗಂತೂ ಹೆಲ್ಪ್ ಆಗ್ತದೆ. ಧನ್ಯವಾದಗಳು.